ಮಾರ್ಚ್ 2024ಕ್ಕೆ ನಡೀತಾ ಇದೆ. ಫಸ್ಟ್ 6 ಬಹು ಆಯ್ಕೆ ಪ್ರಶ್ನೆಗಳಾಗಿರ್ಬೋದು, ಆಮೇಲೆ 4 ಸಂಬಂಧೀಕರಣ ಪ್ರಶ್ನೆಗಳು. ಈ 10 ಕ್ವಶನ್ಸ್ಗಳು ಗ್ರಾಮರ್ ರಿಲೇಟೆಡ್ ಇರ್ತವೆ ಕನ್ನಡದಲ್ಲಿ. ಸೊ ಸುಮಾರು ವಿದ್ಯಾರ್ಥಿಗಳು ಅಂಕಗಳನ್ನು ಕಳೆದುಕೊಳ್ತಕ್ಕಂಥದ್ದು 1, 2 ಇಲ್ಲೇ. ಸೊ ಇನ್ನೂ ಚಿಂತೆ ಮಾಡಬೇಡಿ, 10ಕ್ಕೆ 10 ವ್ಯಾಕರಣದಲ್ಲಿ ಅಂಕಗಳನ್ನು ಬರುವ ಹಾಗೆ ನಾನೆಲ್ಲ ಗ್ರಾಮರ್ನ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಒಟ್ಟಾರೆ ನಿಮಗೆ ಗ್ರಾಮರಲ್ಲಿ ಏನು ಬೇಕು ಎಲ್ಲ ಕಂಪ್ಲೀಟ್ ಸ್ಟಡಿ ಮೆಟೀರಿಯಲ್ಸ್ ಇದೆ. ಸೊ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ವಿಡಿಯೋನ ನೋಡ್ತಿದ್ರೆ ಪಾಸ್ ಮಾಡ್ಕೊಂಡು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಇದು ಫಸ್ಟ್ ಪಾರ್ಟ್ ವಿಡಿಯೋ ಇದೆ. ಇನ್ನು ಸೆಕೆಂಡ್ ಪಾರ್ಟ್ ವಿಡಿಯೋ ಬೇಕಾದರೆ ಕಮೆಂಟಲ್ಲಿ ಕೊಡಿ, ಸರ್ ಸೆಕೆಂಡ್ ಪಾರ್ಟ್ ಬೇಗ ಹಾಕಿ ಅಂತಂದರೆ ನಾನು ಅದನ್ನು ಹಾಕ್ತೀನಿ. ಬಟ್ ಗ್ರಾಮರಲ್ಲಿ ಇಷ್ಟು ನೋಡಿದರೆ ಸಾಕು, ಬೇರೆ ಏನೂ ಓದೋ ಅವಶ್ಯಕತೆ ಇಲ್ಲ, ಈವನ್ ಟೆಕ್ಸ್ಟ್ ಬುಕ್ಕು ಓದೋ ಅವಶ್ಯಕತೆ ಇಲ್ಲ. ನಿಮಗೆ ಗ್ರಾಮರಲ್ಲಿ ಯಾವ ಪಾಠ ಇದ್ದಾವೆ ಅಂತಂದರೆ ವರ್ಣಮಾಲೆ ಇದೆ, ನಾಮಪದಗಳಿದ್ದಾವೆ, ಸರ್ವನಾಮಗಳು, ವಿಭಕ್ತಿ ಪ್ರತ್ಯಯಗಳು, ಕ್ರಿಯಾಪದಗಳು, ಸಂಧಿಗಳು, ಸಮಾಸಗಳು, ದೇಶಪದಗಳು, ಅನ್ಯದೇಶ ಪದಗಳು, ತತ್ಸಮ ತದ್ಭವಗಳು, ಗ್ರಾಂಥಿಕ ರೂಪಗಳು, ದ್ವಿರುಕ್ತಿ, ಜೋಡುನುಡಿ, ಅನುಕರಣಾವ್ಯಯಗಳು, ಅವ್ಯಯಗಳು, ಕೃದಂತಗಳು, ತದ್ದಿತಾಂತ ನಾಮಗಳು, ವಾಕ್ಯ ಪ್ರಭೇದಗಳು, ಲೇಖನ ಚಿಹ್ನೆಗಳು, ಪದಗಳ ಅರ್ಥ, ಹೊಸಗನ್ನಡದ ರೂಪ. ಒಟ್ಟು 19 ಗ್ರಾಮರಲ್ಲಿರ್ತಕ್ಕಂಥ ಪಾಠ ಇದ್ದಾವೆ. ಆ 19 ಗ್ರಾಮರ್ ಪಾಠವನ್ನು ನಾನು ನಿಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಫಸ್ಟ್ ನಾವು ವರ್ಣಮಾಲೆಯನ್ನು ಕಲ್ಕೊಳ್ಳೋಣ. ವರ್ಣಮಾಲೆಯಿಂದ ಒಂದು ಕ್ವಶನ್ಗೆ ಖಂಡಿತವಾಗಿ ಬರ್ತದೆ. ಕನ್ನಡದಲ್ಲಿರ್ತಕ್ಕಂಥ ವರ್ಣಮಾಲೆ ಅಕ್ಷರಗಳು 49, ಸ್ವರಗಳು 13, ವ್ಯಂಜನಗಳು 34, ಯೋಗವಾಹಕಗಳು 2, ಹ್ರಸ್ವಸ್ವರಗಳು 6, ದೀರ್ಘಸ್ವರಗಳು 7, ಒಟ್ಟು ವರ್ಗೀಯ ವ್ಯಂಜನಗಳು 25, ಅವರ್ಗೀಯ ವ್ಯಂಜನಗಳು 9, ಅಲ್ಪಪ್ರಾಣಗಳು 10, ಮಹಾಪ್ರಾಣಗಳು 10, ಅನುನಾಸಿಕಗಳು 5, ಅವರ್ಗೀಯ ವ್ಯಂಜನಗಳು 9 ಅಂತ ಹೇಳಿದ್ದೀನಿ. ಅನುಸ್ವಾರ 1, ವಿಸರ್ಗ 1. ಸ್ವಲ್ಪ ಟೇಬಲನ್ನು ನೋಡ್ಕೊಳ್ರಿ. ಇಷ್ಟು 1 ಮಾರ್ಕ್ಸ್ ಕಂಪಲ್ಸರಿಯಾಗಿ ಬಂದೇ ಬರ್ತದೆ. ಅದೇ ಹೇಳಿದೆ. ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳು ಸ್ವರಗಳು 13, ಏಕಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಾಕ್ಷರಗಳು ಹ್ರಸ್ವ ಸ್ವರಗಳು 6, ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಾಕ್ಷರಗಳು ದೀರ್ಘ ಸ್ವರಗಳು 7, ಸ್ವರಗಳ ಜೊತೆಯಲ್ಲಿ ಕೂಡಿಕೊಂಡು ಹೋಗುವ ಅಕ್ಷರಗಳೇ ಯೋಗವಾಹಕಗಳು 2 ಇದಾವೆ. ಇನ್ನು ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು ವ್ಯಂಜನಗಳು 34 ಇದಾವೆ. ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ವ್ಯಂಜನಾಕ್ಷರಗಳೇ ಅಲ್ಪಪ್ರಾಣಗಳು 10, ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ವ್ಯಂಜನಾಕ್ಷರಗಳು ಮಹಾಪ್ರಾಣಗಳು 10, ನಾಸಿಕದ ಸಹಾಯದಿಂದ ಉಚ್ಚರಿಸುವ ವ್ಯಂಜನಾಕ್ಷರಗಳು ಅನುನಾಸಿಕಗಳು 5. ಇಷ್ಟು ಆಯಿತು. ಇನ್ನು ಸ್ವಲ್ಪ ನಿಮಗೆ ಸಜಾತಿಯ ಸಂಯುಕ್ತಾಕ್ಷರ ಮತ್ತು ವಿಜಾತಿಯ ಸಂಯುಕ್ತಾಕ್ಷರ ಬಗ್ಗೆ ಪ್ರಶ್ನೆ ಬರ್ತದೆ. ಅದೇ ವ್ಯಂಜನದು ಅದೇ ವ್ಯಂಜನದ ಒತ್ತಕ್ಷರ ಬತ್ತಂದ್ರೆ ಸಜಾತೀಯ, ಅದೇ ವ್ಯಂಜನಕ್ಕೆ ಬೇರೊಂದು ವ್ಯಂಜನಾಕ್ಷರ ಒತ್ತಕ್ಷರ ಕೊಟ್ಟರೆ ಅದನ್ನ ವಿಜಾತಿಯ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಇದು ಕೂಡ ಕ್ವಶನ್ಸ್ ಕೇಳಿದ್ರು. ಅಕ್ಕ, ಅಪ್ಪ, ಅಜ್ಜ, ಕಜ್ಜ ಸಜಾತಿ, ಉಷ್ಣ, ಅಸ್ತ್ರ ಅಕ್ಷರ ವಿಜಾತಿ ಸಂಯುಕ್ತಾಕ್ಷರ.
ಇನ್ನು ನಾಮಪದಗಳು ಮತ್ತು ಸರ್ವನಾಮಗಳು ಪಾಠ. ಈ ನಾಮಪದಗಳಲ್ಲಿ ಒಟ್ಟು ಮೂರು ಪ್ರಕಾರಗಳು ಹೇಳ್ತಾರೆ: ರೂಢನಾಮಗಳು, ಅಂಕಿತನಾಮಗಳು, ಅನ್ವರ್ಥ ನಾಮಗಳು. ರೂಢನಾಮ ಅಂದರೆ ರೂಢಿಯಿಂದ ಬಂದಿದ್ದು, ಅಂಕಿತ ಅಂದರೆ ಇಟ್ಟಿರ್ತಕ್ಕಂಥದ್ದು, ಅನ್ವರ್ಥ ಅಂದರೆ ಅರ್ಥಕ್ಕೆ ಬಂದಿರತಕ್ಕಂಥ ಹೆಸರುಗಳು. ಹಾಗಾದರೆ ರೂಢನಾಮಗಳು ಯಾವ್ಯಾವಿದ್ದಾವೆ? ನದಿಗಳ ಹೆಸರುಗಳು, ಪರ್ವತಗಳ ಹೆಸರುಗಳು, ಊರುಗಳ ಹೆಸರು, ದೇಶದ ಹೆಸರು, ಮನುಷ್ಯ, ಶಾಲೆ, ಬೆಟ್ಟ, ಇವೆಲ್ಲ ರೂಢನಾಮಗಳು ಆಗಿದ್ದಾವೆ. ಇನ್ನು ಅಂಕಿತ ನಾಮಗಳಂದರೆ ನಿರ್ದಿಷ್ಟವಾಗಿ ಗುರುತಿಸಲು ಇಟ್ಟ ಹೆಸರುಗಳು: ಸಹದೇವ, ಧರ್ಮರಾಯ, ರಾಹುಲ, ಕಮಲಾಕ್ಷಿ, ರಾಮ, ಶಬರಿ, ದ್ರೋಣ. ಇನ್ನು ಅನ್ವರ್ಥಕ ಅಂತಂದರೆ ಅರ್ಥಕ್ಕನುಗುಣವಾಗಿ ಇಟ್ಟ ಹೆಸರುಗಳು: ವ್ಯಾಪಾರಿ, ವಿದ್ವಾಂಸ, ವಿಜ್ಞಾನಿ, ಪೂಜಾರಿ, ಕುರುಡು, ಎಳವ, ಶಿಕ್ಷಕ, ವಿದ್ಯಾರ್ಥಿ. ಇಷ್ಟರಲ್ಲಿ ಒಂದು ಕ್ವಶನ್ ನಿಮಗೆ ಬಂದೇ ಬರ್ತದೆ. ಇನ್ನು ಸರ್ವನಾಮಗಳಲ್ಲಿ ನೋಡೋಣ. ಸೊ ಫಸ್ಟ್ ನಿಮಗೆ ಗೊತ್ತಿರಬೇಕು, ಸರ್ವನಾಮ ಅಂದರೆ ನಾಮಪದದ ಬದಲಿಗೆ ಬಳಸುವ ಅಕ್ಷರ ಪದಗಳು. ಇಲ್ಲಿ ಪುರುಷವಾಚಕ ಸರ್ವನಾಮಗಳನ್ನು ಸ್ವಲ್ಪ ನೋಡ್ಕೊಡ್ರಿ. ಉತ್ತಮ ಪುರುಷ ನಾನು, ನಾವು. ಮಧ್ಯಮ ಪುರುಷ ನೀನು, ನೀವು. ಪ್ರಥಮ ಪುರುಷ ಅವನು, ಅವರು, ಅದು, ಇವನು, ಇವು, ಇವಳು, ಅವಳು. ಇನ್ನು ಆತ್ಮಾರ್ಥಕ ಸರ್ವನಾಮಗಳು ಇವೆರಡೇ ನೆನಪಿಟ್ಕೊಡ್ರಿ, ತಾನು ಮತ್ತು ತಾವು. ಇನ್ನು ಪ್ರಶ್ನಾರ್ಥಕ ನಿಮಗೆ ಗೊತ್ತಿದೆ, ಯಾರು, ಏನು, ಯಾವುದು, ಯಾರಿಗೆ, ಯಾವುವು, ಎಲ್ಲಿ, ಯಾಕೆ. ಇಷ್ಟು ನಿಮಗೆ ನಾಮಪದ ಮತ್ತು ಸರ್ವನಾಮ ಇತ್ತು. ಇನ್ನು ಈ ಕೋಷ್ಟಕ ಮೋಸ್ಟ್ ಇಂಪಾರ್ಟೆಂಟ್. ಗುಣವಾಚಕ ನೋಡಿ, ವಸ್ತು ವ್ಯಕ್ತಿಯ ಗುಣ, ರೀತಿ, ಸ್ವಭಾವಗಳನ್ನು ತಿಳಿಸ್ತಕ್ಕಂಥ ವಾಚಕಗಳೇ ಗುಣವಾಚಕಗಳು ಅಂತ ಹೇಳ್ತೀವಿ. ಉದಾಹರಣೆಗೆ ಒಳ್ಳೆಯ, ಕೆಟ್ಟ, ದೊಡ್ಡದು, ಹಳತು, ಸಣ್ಣ, ಚಿಕ್ಕ. ಇನ್ನು ಭಾವನಾಮ ನೋಡ್ಕೊಡ್ರಿ, ವಸ್ತು ಮತ್ತು ಕ್ರಿಯೆಯ ಭಾವಗಳನ್ನು ತಿಳಿಸೋ ಪದಗಳು: ಕೆಂಪು, ಹಿರಿಮೆ, ನೋಟ, ಮಾಟ, ಆಟ, ಬಿಳುಪು. ಇನ್ನು ಸಂಖ್ಯಾವಾಚಕಗಳು ಬೇರೆ, ಸಂಖ್ಯೆಯ ವಾಚಕಗಳು ಬೇರೆ. ಸಂಖ್ಯಾವಾಚಕ ಅಂದರೆ ಸಂಖ್ಯೆಯನ್ನು ಹೇಳುವ ಶಬ್ದಗಳು. 1, 2, 3, 4, 100 ತನಕ ಏನದು ಸಂಖ್ಯಾವಾಚಕ ಅಂತ ಕರಿತೀವಿ. ಸಂಖ್ಯೆಯ ಅಂತಂದ್ರೆ ಸಂಖ್ಯೆಯಿಂದ ಕೂಡಿದ ವಸ್ತುಗಳು, ಅಂದ್ರೆ 12ನೆಯ, 6ನೆಯ, 9ನೆಯ, ಮೂವರು, ಐವರು, ಇಬ್ಬರು, ಇವು ಏನಪ್ಪ ಅಂದ್ರೆ ಸಂಖ್ಯೆಯ ವಾಚಕಗಳು ಅಂತ ಕರಿತೀವಿ. ದಿಗ್ವಾಚಕಗಳಂದ್ರೆ ದಿಕ್ಕುಗಳು, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಇದೆ. ನೆಕ್ಸ್ಟ್ ವಾಯವ್ಯ, ಈಶಾನ್ಯ, ಅದು ಕೂಡ ಗೊತ್ತಿರಬೇಕು. ನೈಋತ್ಯ. ಪರಿಮಾಣ ವಾಚಕಗಳು ನೋಡ್ಕೊಡ್ರಿ, ಅಲ್ಲಿ ಅಷ್ಟು, ಇಷ್ಟು, ಹಲವು, ಅನಿತು, ಇನಿತು ಇವೆಲ್ಲ ಪರಿಮಾಣ ವಾಚಕಗಳು ಬರ್ತವೆ. ಇನ್ನು ನೆಕ್ಸ್ಟ್ ವಿಭಕ್ತಿ ಪ್ರತ್ಯಯಗಳು ನೋಡಿ. ವಿಭಕ್ತಿ ಪ್ರತ್ಯಯಗಳು ಹೊಸಗನ್ನಡ ವಿಭಕ್ತಿ, ಕಾರಕಾರ್ಥ, ಹಳಗನ್ನಡ ವಿಭಕ್ತಿ ಪ್ರತ್ಯಯ, ಇವುಗಳು ನಿಮಗೆ ಗೊತ್ತಿರಲೇಬೇಕು. ಸೊ ಮೊದಲೇ ಹೊಸಗನ್ನಡ ನೋಡೋಣ. ಪ್ರಥಮಾವು, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿಗೆ, ಇಗೆ ಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ.
ಇನ್ನು ಕಾರಕಾರ್ಥಗಳಲ್ಲಿ ಪ್ರಥಮಾ ಕರ್ತೃ, ದ್ವಿತೀಯ ಕರ್ಮ, ತೃತೀಯ ಕರಣ, ಚತುರ್ಥಿ ಸಂಪ್ರದಾನ, ಪಂಚಮಿ ಅಪಾದಾನ, ಷಷ್ಠಿ ಸಂಬಂಧ, ಸಪ್ತಮಿ ಅಧಿಕರಣ. ಇನ್ನು ಹಳಗನ್ನಡದಲ್ಲಿ ಪ್ರಥಮ ಮ, ದ್ವಿತೀಯ ಅಂ, ತೃತೀಯ ಇಂ, ಇಂದಂ, ಇಂದೆ, ಚತುರ್ಥಿ ಗೆ ಕೆ ಕೆ, ಪಂಚಮಿ ಅತ್ತನಿಂ ಅತ್ತನಿದಂ, ಷಷ್ಠಿ ಅ, ಸಪ್ತಮಿ ಓಳ್. ಒಂದು ಉದಾಹರಣೆ ಹೇಳೋದಾದ್ರೆ ಸಾವಿತ್ರಿಯು ಪ್ರಥಮ, ಸಾವಿತ್ರಿಯನ್ನು ದ್ವಿತೀಯ, ಸಾವಿತ್ರಿಯಿಂದ ತೃತೀಯ, ಸಾವಿತ್ರಿಗೆ ಚತುರ್ಥಿ, ಸಾವಿತ್ರಿಯ ದೆಸೆಯಿಂದ ಪಂಚಮಿ, ಸಾವಿತ್ರಿಯ ಷಷ್ಠಿ, ಸಾವಿತ್ರಿಯಲ್ಲಿ ಸಪ್ತಮಿ. ಇದ್ರ ಮೇಲೆ ಒಂದು ಕ್ವಶನ್ ನಿಮಗೆ ಖಂಡಿತವಾಗಿ ಬಂದೇ ಬರ್ತದೆ. ಈ ಥರ ಕ್ವಶನ್ಸ್ ಕೇಳ್ತಾರೆ. ಪ್ರೀತಿಯ ಇದೆ, ಇಲ್ಲಿ ಯಾವ ವಿಭಕ್ತಿ ಪ್ರತ್ಯಯ, ಇಲ್ಲಿ ಏನದ ಅ ಅದ, ಸೊ ಷಷ್ಠಿ. ನೆಕ್ಸ್ಟ್ ಬಿರುಗಾಳಿಗೆ, ಇಲ್ಲಿ ಗೆ ಅದ, ಸೊ ಗೆ ಯಾವ್ದು ಬರ್ತದ, ಚತುರ್ಥಿ. ಈ ಥರ ನಿಮಗೆ ಕ್ವಶನ್ಸ್ಗಳು ಅಲ್ಲಿ ಬರ್ತವೆ. ಇನ್ನು ಕ್ರಿಯಾಪದಗಳಲ್ಲಿ ನೋಡೋದಾದ್ರೆ ನಿಮಗೆ ಇಲ್ಲಿ ಅಕರ್ಮಕ ಧಾತು ಮತ್ತೆ ಸಕರ್ಮಕ ಧಾತು ಬರ್ತದ. ಮೋಸ್ಟ್ ಇಂಪಾರ್ಟೆಂಟ್ ಇದೆ, ನೆನಪಿಟ್ಕೊಡ್ರಿ. ಸಕರ್ಮಕ ಅಂದ್ರೆ ಕರ್ಮಪದವನ್ನ ಬಯಸ್ತಕ್ಕಂಥ ಧಾತು ಪದಗಳು. ಕೊಡು, ಬಿಡು, ಮಣ್ಣು, ಉಜ್ಜು, ತಿದ್ದು, ಮುಚ್ಚು. ಇನ್ನು ಅಕರ್ಮಕ ಧಾತುಗಳಂದ್ರೆ ಕರ್ಮಪದ ಬಯಸೋದಿಲ್ಲ. ಮಲಗು, ಓಡು, ಬದುಕು, ಹೋಗು, ನಾಚು. ಇವು ಸ್ವಲ್ಪ ಉದಾಹರಣೆಗಳು ನೀವು ನೆನಪಿನಲ್ಲಿ ಇಟ್ಕೊಳ್ಳೇಬೇಕು, ಓಕೆನಾ? ಇನ್ನು ನೆಕ್ಸ್ಟ್ ಇಲ್ಲಿಂದ ಒಂದು ಕ್ರಿಯಾರೂಪ ಕ್ರಿಯಾಪದಗಳ ಮೇಲೆ, ಅರ್ಥರೂಪ ಕ್ರಿಯಾಪದಗಳ ಮೇಲೆ ಒಂದು ಕ್ವಶನ್ ಬರ್ತದ. ವಿದ್ಯಾರ್ಥಕ ರೂಪ, ನಿಷೇಧಾರ್ಥಕ ರೂಪ, ಸಂಭಾವನಾರ್ಥಕ. ನೋಡಿ, ವಿದ್ಯಾರ್ಥಕ ಅಂದ್ರೆ ಆಶೀರ್ವಾದ, ಆಜ್ಞೆ, ಆರೈಕೆ, ಅಪ್ಪಣೆಯನ್ನ ಸೂಚಿಸ್ತದ. ನಿಷೇಧಾರ್ಥಕ ಅಂದ್ರೆ ಕ್ರಿಯೆ ನಡೆಯಲಿಲ್ಲ, ನಡೆಯುವುದಿಲ್ಲ. ಸಂಭಾವನಾರ್ಥಕ ಅಂದ್ರೆ ಕ್ರಿಯೆ ನಡೆಯುವಲ್ಲಿ ಸಂಶಯ, ಊಹೆಯನ್ನ ನಾವೇನ್ ಮಾಡ್ತೀವಪ್ಪ ಅಂದ್ರೆ ನೋಡ್ತೀವಿ. ಇಲ್ಲಿ ಮಾಡಲಿ ಅಂತ ಇದೆ. ಮಾಡಲಿ ವಿದ್ಯಾರ್ಥಕ ಕ್ರಿಯಾಪದ, ಮಾಡನು, ಮಾಡರು ನಿಷೇಧಾರ್ಥಕ, ಮಾಡಿಯಾನು, ಮಾಡಿಯಾರು ಸಂಭಾವನಾರ್ಥಕ. ತಿನ್ನಲಿ, ತಿನ್ನಿರಿ ವಿದ್ಯಾರ್ಥಕ, ತಿನ್ನಳು, ತಿನ್ನರು, ತಿನ್ನದು ನಿಷೇಧಾರ್ಥಕ, ತಿಂದಾಳು, ತಿಂದಾರು, ತಿಂದೀತು ಸಂಭವನಾರ್ಥಕ. ಓದಲಿ, ಓದಿರಿ ವಿದ್ಯಾರ್ಥಕ, ಓದನು, ಓದರು, ಓದದು ನಿಷೇಧಾರ್ಥಕ, ಓದಿಯಾನು, ಓದಿಯಾರು, ಓದಿತು ಸಂಭಾವನಾರ್ಥಕ. ನೋಡಲಿ, ನೋಡಿರಿ ವಿದ್ಯಾರ್ಥಕ, ನೋಡನು, ನೋಡರು ನಿಷೇಧಾರ್ಥಕ, ನೋಡಿಯಾನು, ನೋಡಿಯಾರು ಸಂಭಾವನಾರ್ಥಕ. ಮಾಡಲಿ, ಮಾಡಿರಿ ವಿದ್ಯಾರ್ಥಕ, ಮಾಡಳು, ಮಾಡರು ನಿಷೇಧಾರ್ಥಕ, ಮಾಡಿಯಾಳು, ಮಾಡಿಯಾರು ಸಂಭಾವನಾರ್ಥಕ. ಮಾಡು, ಮಾಡಿ, ಮಾಡಿರಿ ಇದು ವಿದ್ಯಾರ್ಥಕ, ಮಾಡೇ, ಮಾಡದು ನಿಷೇಧಾರ್ಥಕ, ಮಾಡಿಯೇ, ಮಾಡಿರಿ, ಮಾಡಿತು ಸಂಭವನಾರ್ಥಕ. ಮಾಡುವೆ, ಮಾಡೋಣ, ಮಾಡುವ ವಿದ್ಯಾರ್ಥಕ, ಮಾಡೇನು, ಮಾಡೇವು ನಿಷೇಧಾರ್ಥಕ, ಮಾಡೇನು, ಮಾಡೇವು ಸಂಭವನಾರ್ಥಕ. ಹಾಡು, ಹಾಡುವೆ ವಿದ್ಯಾರ್ಥಕ, ಹಾಡನು, ಹಾಡಳು, ಹಾಡರು, ಹಾಡೇನು ನಿಷೇಧಾರ್ಥಕ, ಹಾಡಿಯೇನು, ಹಾಡಿಯೇರು, ಹಾಡಿಯೇವು ಸಂಭವನಾರ್ಥಕ. ನೋಡು ವಿದ್ಯಾರ್ಥಕ, ನೋಡನು, ನೋಡಳು ನಿಷೇಧಾರ್ಥಕ, ನೋಡಿಯೇನು, ನೋಡಿಯೇರು ಸಂಭವನಾರ್ಥಕ. ಕಟ್ಟು, ಕಟ್ಟುವೆ ವಿದ್ಯಾರ್ಥಕ ಕಟ್ಟನು, ಕಟ್ಟಳು, ಕಟ್ಟರು ನಿಷೇಧಾರ್ಥಕ. ಕಟ್ಟಿಯೇನು, ಕಟ್ಟಿಯಾರು ಸಂಭಾವನಾರ್ಥಕ. ಸ್ವಲ್ಪ ಇವುಗಳನ್ನೆಲ್ಲ ನೋಡ್ಕೊಡ್ರಿ. ಓದು, ಓದಲಿ, ಓಡು, ಓಡಲಿ, ಓಡುವೆ, ಬರೆ, ಬರೆಯಲಿ, ಬರೆಯರಿ ವಿದ್ಯಾರ್ಥಕ. ಕೇಳನು, ಕೇಳೇನು, ಕೇಳರು, ಓದನು, ಓದಳು, ಓದರು, ಓಡನು, ಓಡಳು, ಓಡರು, ಬರೆಯನು, ಬರೆಯಳು, ಬರೆಯರು, ಬರೆಯದು ನಿಷೇಧಾರ್ಥಕ. ನೆಕ್ಸ್ಟ್ ಈ ಕಡೆ ಇರೋದು ಕೇಳಿಯಾನು, ಕೇಳಿಯೇನು, ಕೇಳಿಯಾರು, ಓದಿಯಾನು, ಓದಿಯಾರು, ಓಡಿಯಾನು, ಓಡಿಯಾರು, ಓಡಿಯೇನು, ಬರೆದಾನು, ಬರೆದಾಳು, ಬರೆದಾರು, ಬರೆದಿತು ಸಂಭಾವನಾರ್ಥಕ. ಒಟ್ಟಾರೆ ಮಾಡಲಿ ಇಲ್ಲ ವಿದ್ಯಾರ್ಥಕ, ನಿಷೇಧಾರ್ಥಕ ಮತ್ತು ಸಂಭವನಾರ್ಥಕ ಡೆಫಿನೆಟ್ ಆಗಿ 1 ಮಾರ್ಕ್ ನಿಮಗೆ ಬಂದೇ ಬರ್ತದೆ. ಇನ್ನು ಸಂಧಿಗಳಲ್ಲಿ ನೋಡೋದಾದರೆ ಬಹಳಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತಾರಪ್ಪ ಅಂದರೆ ಕನ್ಫ್ಯೂಸ್ ಮಾಡ್ಕೋತಾರೆ. ಸರ್ ನಮಗೆ ಸಂಧಿಗಳು ಭಾಳ ಒಟ್ಟ ತಿಳಿಯೋದಿಲ್ಲರಿ, ನಾನು ಏನು ಹೇಳ್ತೀನಿ ಇಷ್ಟು ನೆನಪಿಟ್ಕೊಡ್ರಿ. ಲೋಪ ಸಂಧಿಗಳು ನಿಮ್ಗೆ ಯಾವ್ಯಾವ ಬರ್ತಾವ ನೋಡಿ. ಊರೂರು, ತಿಂಗಳಿನೂರು, ನೆಕ್ಸ್ಟ್ ಚರಿಸುತ್ತದ್ವರದ ಲೇಖನವನೋದಿ ಬಲ್ಲೆನೆಂದು ಮಾತಂತು ಸಂಪನ್ನರಾದ ತೆಗೆದುತ್ತರ್ಯಂ ಬೇಡ ಬೇಡ ರಸುಗಳ ನಿಂತಿರ್ದನು ಒಮ್ಮೊಮ್ಮೆ ತಕ್ಕನಿತು ಪೂಳುದೆಡೆ ನಿಮ್ಮ ರಸ ಬಂದಲ್ಲದೆ ನಿಮ್ಮಡಿಗಳಲ್ಲಿ ಇರುಳಳಿದು ತೆರೆದಿಕ್ಕುವ ತಲೆಗಡರಿ. ಇವೆಲ್ಲ ಏನಪ್ಪ ಅಂದರೆ ಲೋಪಸಂಧಿ. ಇಷ್ಟು ಬಿಟ್ಟರೆ ಬೇರೆ ಲೋಪಸಂಧಿ ಪದಗಳನ್ನೇ ಇಲ್ಲ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ. ಓಕೆನಾ? ಆಗಮ ಸಂಧಿ ಕೈಯನ್ನು ಮಳೆಯಿಂದ, ಶಾಲೆಯಲ್ಲಿ, ಜಾಗವನ್ನು, ಭೇದವಿಲ್ಲ, ಮರವನ್ನು, ಮಗುವಿಗೆ, ವೇದಿಯಲ್ಲಿ, ಓಣಿಯಲ್ಲಿ. ಇವೆಲ್ಲ ಏನಪ್ಪ ಅಂದರೆ ಆಗಮ ಸಂಧಿಗೆ ಉದಾಹರಣೆಗಳು. ಇನ್ನು ಆದೇಶ ಸಂಧಿಗಳಲ್ಲಿ ಮಳೆಗಾಲ, ಕಡುಬೆಳಪು, ಹೊಸಗಾಲ, ಕಳ್ಳುಗುಡಿ, ಇಂಚರ, ಬೆಮರ್ಮನಿ, ಕೈವಿಡಿದು, ಧೃತಿಗೆಟ್ಟು, ಮೈದೋರು, ಮೆಲ್ವಾತು, ಕಂಗೆಟ್ಟು, ಕಂಬನಿ, ಬೆಟ್ಟದಾವರೆ, ಹೊಸಗನ್ನಡ, ಮೈದೊಳೆ, ಪೋಗಲ್ವೆಳ್ಕುಂ, ಹಾಲುಗಡಲು ಆದೇಶ ಸಂಧಿ. ಇನ್ನು ಸ್ವರ ಸಂಧಿಗಳಲ್ಲಿ ನೋಡೋಣ. ಸಂಸ್ಕೃತದ ಸವರ್ಣ ದೀರ್ಘ ಸಂಧಿ. ಎಸ್ ಮಹಾತ್ಮ, ಗಿರೀಶ, ನಿಜಾಶ್ರಮ, ವಲ್ಕಲಾವ್ರತ, ಸುರಸುರ, ಪಟ್ಟಾಭಿಷೇಕ, ವಾಚನಾಲಯ, ವಧೂಪೇತ, ಸಂಗ್ರಹಾಲಯ, ದ್ರವ್ಯಾರ್ಥಿ, ಗುರುಪದೇಶ. ಇನ್ನು ಗುಣಸಂಧಿಗಳಲ್ಲಿ ದೇವೇಂದ್ರ, ಜ್ಞಾನೇಶ್ವರ, ಸೂರ್ಯೋದಯ, ಮಂಡಳೇಶ್ವರ, ಮಹರ್ಷಿ, ಮಹೇಶ, ಮದೋನ್ಮತ. ವೃದ್ಧಿ ಸಂಧಿ ಏಕೈಕ, ಜನೈಕ್ಯ, ವನೌಷಧಿ, ಅಷ್ಟೈಶ್ವರ್ಯ. ಎನ್ ಸಂಧಿಗಳಲ್ಲಿ ಅತ್ಯವಸರ, ಅತ್ಯಾದರ, ಜಾತ್ಯತೀತ, ಕೋಟ್ಯಾಧೀಶ್ವರ, ಕೋಟ್ಯಾನುಕೋಟಿ. ಇನ್ನು ಜಸ್ತ್ವ ಸಂಧಿಗಳಿಗೆ ಉದಾಹರಣೆ ವಾಗ್ದೇವಿ, ಅಬ್ದಿ, ಅಜಂತ, ಷಡಾನನ, ದಿಗಂತ. ಇನ್ನು ಚುತ್ವ ಸಂಧಿಗೆ ಉದಾಹರಣೆ ಪಯ್ಯಶಯನ, ಜಗಜ್ಯೋತಿ, ಬೃಹಚ್ಚತ್ರ, ಶರತ್ಚಂದ್ರ. ಅನುನಾಸಿಕ ಸಂಧಿಗಳಲ್ಲಿ ಷಣ್ಮುಖ, ವಾಂಗ್ಮಯ, ತನ್ಮಯ, ಶ್ರೀಮನ್ಮಹ, ಉನ್ಮಾದ, ಸನ್ಮಾನ ಅನುನಾಸಿಕ ಸಂಧಿಗಳು ಆಗ್ತವೆ. ಸಮಾಸಗಳಲ್ಲಿ ನೋಡೋಣ. ಯಾವ ಸಮಾಸಗಳು? ತತ್ಪುರುಷ ಸಮಾಸಗಳು ನೆನಪಿಟ್ಕೊಡ್ರಿ. ಬೆಟ್ಟದಾವರೆ, ತಲೆನೋವು, ಪರಧನ, ಪೂದೋಟ, ಧನಹರಣ, ದೈವಭಕ್ತಿ, ಕಾಲುಬಳೆ, ಸ್ವಾಮಿದ್ರೋಹ.
ಕರ್ಮಧಾರಯ ಸಮಾಸಗಳು ಇಮ್ಮಾವು, ಹೊಸಗನ್ನಡ, ಹೆಮ್ಮರ, ಹೆದ್ದೊರೆ, ಕಟ್ಟೇಕಾಂತ, ನಲ್ಗುದುರೆ, ದಿವ್ಯಶರಾಳಿ, ಅತಿಕುಟಿಲ, ಪೆರ್ಮಗ, ಪೆರ್ಮರ, ಮೆಲ್ವಾತು. ಇನ್ನು ದ್ವಿಗು ಸಮಾಸಗಳಲ್ಲಿ ಮೂಗಾವುದ, ಎಂದೆಸೆ, ಏಕಾಕ್ಷ, ಒಗ್ಗಟ್ಟು, ನಾಕಾಳು, ಸಪ್ತಸ್ವರಗಳು, ಮುಕ್ಕಣ್ಣ, ಷಟ್ಕೋನ. ಅಂಶಿ ಸಮಾಸಗಳಿಗೆ ಉದಾಹರಣೆ ಕಡೆಗಣ್ಣು, ಮುಂಗೈ, ಹಿಂಗಾಲು, ಮುಂಗಾಲು, ತುದಿಬೆರಳು, ಮುಂದಲೆ, ನಟ್ಟಡವಿ, ಕೆಳದುಟಿ, ತುದಿಮೂಗು, ಅಂಗೈ, ನಡುರಾತ್ರಿ, ಹಿಂದಲೆ. ದ್ವಂದ್ವ ಸಮಾಸ ಗಿರಿವನ ದುರ್ಗಗಳು, ಮಾದ್ರಮಾಗಧ ಯಾದವರು, ಹನುಮ ಭೀಮರಾಮರು, ಕರಿತುರಗರಥ, ಪಾರ್ಥಭೀಮರು, ಭೀಮಾರ್ಜುನರು, ಲವಕುಶರು, ಕೆರೆಕಟ್ಟೆ ಬಾವಿಗಳು, ರಾಮಲಕ್ಷ್ಮಣರು, ಸೂರ್ಯಚಂದ್ರರು. ಕ್ರಿಯಾ ಸಮಾಸ ಮೈಮುಚ್ಚು, ಕಂದೆರೆ, ಬಲವಂದು, ಕೈಕೊಳ್ಳುವುದು, ಕಂಗೆಡು, ಸಾಕ್ಷಿ ಮಾಡಿ, ಕೈಯಾನು, ಹೊಗೆದೋರು, ಬಿಲ್ದಿರುವ ನೆರೆಸಿ, ಬಿಲ್ಕೊಂಡು, ಸೋಲ್ಗೇಳಿ, ಮೋಸ ಮಾಡು, ಎಸ್ ಕಳುಗುಡಿದ. ಬಹುವ್ರೀಹಿ ಸಮಾಸಗಳು ಹನೆಗನ್ನ, ಅಂತಕಾತ್ಮಜ, ಮೇಧಿಪನಿತಿ, ರಾಜೀವಸಕ, ಇನತನುಜ, ದಿನಪಸುತ, ಧನುಜರಿಪು, ಮಹೀಪತಿ, ಮುಕ್ಕಣ್ಣ, ಅಬ್ಜೋದರ, ಘಟಸಂಭೂತ, ಗಾಂಡೀವಿ, ಪವನನಂದನ, ನಾಲಿನಿ, ಮುರಾರಿ, ಚಕ್ರಪಾಣಿ. ಲಾಸ್ಟ್ ಇರೋದು ಗಮಕ ಸಮಾಸ. ಆ ಕಲ್ಲು, ಈ ಬೆಕ್ಕು, ನೇಯ್ದ ವಸ್ತ್ರ, ಆ ಹುಡುಗ. ಇಷ್ಟೇ ಇತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ಸೆಕೆಂಡ್ ಪಾರ್ಟಲ್ಲಿ ಇನ್ನಷ್ಟು ಪಾಠಗಳೊಂದಿಗೆ ತಂದು ನಿಮ್ಮ ವ್ಯಾಕರಣದ ಎಲ್ಲ ಪ್ರಶ್ನೆಗಳಿಗೆ ಖಂಡಿತವಾಗಿ ಅಂಕಗಳನ್ನು ತಂದು ಕೊಡ್ತಕ್ಕಂಥ ಜವಾಬ್ದಾರಿ ನಂದು ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. WhatsApp channel.